ಐತಿಹಾಸಿಕ ಕ್ಷೇತ್ರ ಅಂತಲೇ ಖ್ಯಾತಿಗೊಂಡಿರುವಂತಹ Gadag ಜಿಲ್ಲೆಯ lakkundi ಇದೀಗ ಕೇವಲ ಐತಿಹಾಸಿಕ ತಾಣ ಅಷ್ಟೇ ಅಲ್ಲ, ಮತ್ತೊಂದು ದೃಷ್ಟಿಯಿಂದ ಇದೀಗ ಹೆಸರಾಗ್ತಾ ಇದೆ. ಇಂಥದ್ದೊಂದು ಗ್ರಾಮದಲ್ಲಿ ಇಲ್ಲಿ ನಿಧಿ ಸಿಕ್ಕಿದೆ, ಇದು ನಿಧಿ ಹೌದು, ನಿಧಿ ಅಲ್ಲ, ಹೌದು ಅಲ್ಲಗಳ ಚರ್ಚೆಯ ನಡುವೆ lakkundi ಗ್ರಾಮ ಮತ್ತೆ ಮುನ್ನೆಲೆಗೆ ಬರ್ತಾ ಇದೆ. ಹಾಗಿದ್ರೆ ನಿಜಕ್ಕೂ ಕೂಡ Gadag ಜಿಲ್ಲೆಯ ಲಕ್ಕುಂಡಿಯಲ್ಲಿ ಏನು ಮನೆ ಕಟ್ತಕ್ಕಂತಹ ಅಡುಗೆ ಮನೆಯ ಅಡಿಪಾಯದಲ್ಲಿ ಸಿಕ್ಕಿರುವಂಥ ಚಿನ್ನದ Gadag ಇವತ್ತು ಎಷ್ಟೊಂದು ಕೆಲಸ ಮಾಡ್ತಾ ಇದೆ, ವ್ಯಾಪಕ ಚರ್ಚೆಗೊಳಗಾಗಿದೆ. ಆ ಚರ್ಚೆಗೆ ಏನಾದರೂ ಕೂಡ ಈಗ ಬಂದಿರುವಂತಹ ಅಧಿಕಾರಿಗಳು ಮೇಲಿಂದ ಮೇಲೆ ಏನು ಭೇಟಿ ನೀಡ್ತಾ ಇದ್ದಾರೆ. ಇವತ್ತು ನಿನ್ನೆ ಕೇಂದ್ರದ ಪುರಾತತ್ವ ಇಲಾಖೆ ಅಧಿಕಾರಿಗಳು ಬಂದರು, ಇವತ್ತು ರಾಜ್ಯ ಪುರಾತತ್ವ ಇಲಾಖೆ ಅಧಿಕಾರಿಗಳು ನಮ್ಮ ಜೊತೆಗಿದ್ದಾರೆ. ನಿನ್ನೆ ಬಂದಂಥ ಕೇಂದ್ರದ ಅಧಿಕಾರಿಗಳು ಇದು ನಿಧಿ ಅಲ್ಲ, ಇದು ಅವರ ಸ್ವಸಂಪತ್ತು ಅನ್ನುವ ನಿಟ್ಟಿನಲ್ಲಿ ಹೇಳಿಕೆಯನ್ನು ಕೊಟ್ಟರೆ, ಇವತ್ತು ಬಂದಿರುವಂಥ ರಾಜ್ಯ ಮಟ್ಟದ ಅಧಿಕಾರಿಗಳು ಅದನ್ನು ಅಲ್ಲಗಳಿಗ್ತಾ ಇದ್ದಾರೆ. ಅಂದರೆ ಅದು ಖಂಡಿತವಾಗಿ ಕೂಡ ನಿಧಿನೇ ಅಂತ ಹೇಳ್ತಾ ಇದ್ದಾರೆ. ಹಾಗಿದ್ರೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಅವರೇ ಕೊಡಬೇಕು, ಮಾತನಾಡಿಸ್ತಾ ಹೋಗೋಣ. ಸರ್ ನಮಸ್ತೆ. ಸರ್, ಇದೀಗ lakkundi ಐತಿಹಾಸಿಕ ಅನ್ನುವಂಥ histaricalplace ಬಗ್ಗೆ ತಾವೇ ಮಾತನಾಡಿದ್ರಿ. ಈಗ ಅನ್ಅಫಿಷಿಯಲ್ ಮಾತಾಡ್ತಿರ್ಬೇಕಾದ್ರೆ ಇಂಥದ್ದೊಂದು ಊರಲ್ಲಿ ಪ್ರಾಮಾಣಿಕವಾಗಿ ಒಬ್ಬ ಚಿಕ್ಕ ಹುಡುಗ ಮಾನವೀಯತೆಯನ್ನು ಮೆರೆದಿರುವಂಥದ್ದು, ಆ ಬಂಗಾರವನ್ನು ಸರ್ಕಾರದ ಮಟ್ಟದಲ್ಲಿ ಕೊಟ್ಟಿರುವಂಥದ್ದು. ಆದರೆ ಈ ಅಧಿಕಾರಿಗಳು, ಇದು ಸ್ಟೇಟ್ ಪುರಾತತ್ವ, ಸೆಂಟ್ರಲ್ ಪುರಾತತ್ವ, ಈ ಅಧಿಕಾರಿಗಳ ನಡುವೆನೇ ಈ ಭಿನ್ನ ವಿಭಿನ್ನವಾಗಿರುವಂಥ ಹೇಳಿಕೆಗಳು ಬಂದಾಗ ಎಲ್ಲ ಒಂದು ಕಡೆ ಜನಸಾಮಾನ್ಯರಿಗಾಗಿರ್ಬೋದು ಅಥವಾ ಸಾರ್ವಜನಿಕ ಆಗಿರ್ಬೋದು ಒಂದಷ್ಟು ಗೊಂದಲ ಹುಟ್ಕೊಳ್ಳೋದಂತೂ ನಿಜ. ಆ ಹಿನ್ನೆಲೆಯಲ್ಲಿ ನಿನ್ನೆ ಬಂದಂತಹ ಅಧಿಕಾರಿಗಳು ಹೇಳ್ತಾರೆ, ಅವರು ಒಪ್ಪಿಸಿರುವಂತಹ ಆ ಬಂಗಾರ ಚಿನ್ನ ಏನಿದೆ ಅದು ಖಂಡಿತವಾಗಿ ಕೂಡ ನಿಧಿ ಅಲ್ಲ ಅಂತ. ಫಸ್ಟ್ ಇದಕ್ಕೊಂದು ನಿಮ್ಮ ರಿಯಾಕ್ಷನ್ ಏನು? ಯಾಕೆ ಅಲ್ಲ ಆಗಿದ್ರೆ ಯಾಕಲ್ಲ, ಹೌದು ಆಗಿದ್ರೆ ಯಾಕೆ ಹೌದು?
ಸರ್, ಮೊದಲನೇದಾಗಿ ಕೇಂದ್ರ ಪುರಾತತ್ವ ಇಲಾಖೆಯವ್ರು ಕೊಟ್ಟಿರೋ ಮಾಹಿತಿ ನನ್ನ ಗಮನಕ್ಕೆ ಬಂದಿಲ್ಲ ಸರ್. ನಮ್ಮ ಟ್ರೆಜರ್ ಟು ಆ್ಯಕ್ಟ್ ಏನಿದೆ, ನೈನ್ಟೀನ್ ಸಿಕ್ಸ್ಟಿ ಟು ಆ್ಯಕ್ಟ್ ಪ್ರಕಾರ ಏನಿದೆಯೋ ಆ್ಯಕ್ಟ್ ಪ್ರಕಾರ ಇದು ನಿಧಿನೇ ಸರ್. ನಮ್ಗೆ ಹತ್ತು ರೂಪಾಯಿ ಮೌಲ್ಯದ ಯಾವುದೇ ವಸ್ತು ಸಿಕ್ಕರು ಅದು ನಮ್ಮ ಆ್ಯಂಟಿಕ್ ಒಳಗಡೆನೇ ಬರುತ್ತೆ ಸರ್. ಹಾಗಾಗಿ ಇಲ್ಲಿ ಸಿಕ್ಕಿರ್ತಕ್ಕಂಥದ್ದು ಖಂಡಿತ ನಿಧಿನೇ ಸರ್. ಹಂಡ್ರೆಡ್ ಇಯರ್ಸ್ ಓಲ್ಡ್ ಇದೆ, ಆಮೇಲೆ ಭೂಮಿ ಒಳಗೆ ಸಿಕ್ಕಿರ್ತಕ್ಕಂಥದ್ದು ಇದು ನಿಧಿನೇ ಸರ್, ಖಂಡಿತ ನಿಧಿನೇ
ಸರ್, ಇಲ್ಲಿ ನೀವು ಖಂಡಿತ ನೀವು ನಿಧಿ ಅಂತೀರಿ, ಅವರು ಅಲ್ಲ ಅಂತಾರೆ, ಮತ್ತು ಕೊನೆಗೆ ಜಿಲ್ಲಾಧಿಕಾರಿಗಳಿಗೆ ಬಿಟ್ಟದ್ದು ಅಂತೀರಿ. ಜಿಲ್ಲಾಧಿಕಾರಿಗಳು ಕೇಂದ್ರ ಇಲಾಖೆಯ ಅಧಿಕಾರಿಗಳು ಕೊಟ್ಟಂತಹ ವರದಿಯನ್ನು ಆಧರಿಸಿ ಅವ್ರು ಇದಕ್ಕೊಂದು ಪರಿಹಾರ ಕೊಡಬೇಕು ಅನ್ನೋ ಚಿಂತನೆ ಮಾಡಬೇಕಾ, ಅಥವಾ ರಾಜ್ಯ ಸರ್ಕಾರದ ಅಧಿಕಾರಿಗಳು ಅಂದರೆ ನೀವು ಕೊಟ್ಟಿರುವಂಥ ವರದಿಯನ್ನು ಆಧರಿಸಿ ಇದಕ್ಕೊಂದು ಪರಿಹಾರ ನೀಡಬೇಕು? ಅವರು ಎಷ್ಟರ ಮಟ್ಟಿಗೆ ಗೊಂದಲಕ್ಕೆ ಸಿಕ್ತಾಗ್ತಾರೆ ಅಂತ?
ಸರ್. ಆ್ಯಕ್ಚುಲಿ ನ ಇದು ನಾವು treasure to act hand over ಮಾಡ್ಕೊಳೋದು ನಮ್ಮ state treasure to act nineteen sixty two ಏನು ಆ್ಯಕ್ಟ್ ಇದೆಯೋ ಆ್ಯಕ್ಟ್ ಪ್ರಕಾರನೇ ಸರ್ ಹ್ಯಾಂಡ್ ಓವರ್ ಮಾಡ್ಕೊಳೋದು. ಖಂಡಿತ ಇದು ನಾವು ಮಾನ್ಯ ಸಚಿವರು ಮತ್ತು ನಮ್ಮ ಹಿರಿಯ ಅಧಿಕಾರಿಗಳ ಜೊತೆನೂ ಚರ್ಚೆ ಮಾಡ್ತೀನಿ. ನೈನ್ಟೀನ್ ಸಿಕ್ಸ್ಟಿ ಟು ಏನು ಆ್ಯಕ್ಟ್ ಇದೆ ಟ್ರೆಜರ್ ಟು ಆ್ಯಕ್ಟು, ಅದ್ರ ಪ್ರಕಾರನೇ ಪರಿಹಾರ ಕೊಡ್ತಕ್ಕಂಥದ್ದು, ಹ್ಯಾಂಡ್ ಓವರ್ ಮಾಡ್ಕೊಳ್ತಕ್ಕಂಥದ್ದು ಇದು. ಬಟ್ ಕೇಂದ್ರ ಪುರಾತತ್ವ ಇಲಾಖೆಯವ್ರು ಯಾವ ಮಾಹಿತಿ ಕೊಟ್ಟಿದ್ದಾರೆ ಏನೋ ನನ್ನ ಗಮನಕ್ಕೆ ಬಂದಿಲ್ಲ. ಅವ್ರು ಯಾಕೆ ಆ್ಯಕ್ಟ್ ಪ್ರಕಾರ ಕೊಟ್ಟಿದ್ದಾರೆ ಗೊತ್ತಿಲ್ಲ ಸರ್. ತಾವು ಅವ್ರನ್ನೇ ಭೇಟಿ ಮಾಡಿ ಕೇಳ್ಬೋದು ಸರ್ ತಾವು.
ಎಸ್, ಖಂಡಿತವಾಗಿ ಅದ್ರ ಬಗ್ಗೆ ಅವರನ್ನೇ ಕ್ಲಾರಿಫಿಕೇಶನ್ ಕೇಳೋಣ, ಎರಡನೇ ಮಾತಿಲ್ಲ. One second sir, please one second. ಇವಾಗ ನಮ್ಮ ಪ್ರಶ್ನೆ ಇಷ್ಟೇ, ನೀವು ಈಗ ಮಾಧ್ಯಮ ಮಿತ್ರರು ಪ್ರಶ್ನೆ ಮಾಡ್ತಂಥ ಸಂದರ್ಭದಲ್ಲಿ ನೀವು ಹೇಳಿದ್ರಿ ಇದಕ್ಕೆ ಎಷ್ಟು ಪರಿಹಾರ ಕೊಡಬೇಕು, ಪರಿಹಾರ ಯಾವ ರೀತಿ ಕೊಡಬೇಕು, ನಗದು ಕೊಡಬೇಕು, ಚಿನ್ನ ಕೊಡಬೇಕು, ಬಹುಮಾನ ಕೊಡಬೇಕು, ಅಥವಾ ಮನೆ ಕಟ್ಟಿಸಿ ಕೊಡಬೇಕು, ಕೊಟ್ಟರೆ ಎಷ್ಟು ಅಂಶ ಕೊಡಬೇಕು, ಇದೆಲ್ಲದರ ಬಗ್ಗೆ ನೀವು ಮಾಧ್ಯಮ ಮಿತ್ರರ ಜೊತೆ ಮಾತನಾಡ್ತಾ ಇದ್ರಿ. ಕೊನೆಗೆ ಹೇಳಿದ್ರಿ ಏನಂತ, ಜಿಲ್ಲಾಧಿಕಾರಿಗಳು ಈ ಬಗ್ಗೆ ಖಂಡಿತವಾಗಿ ಕೂಡ ಸೂಕ್ತವಾಗಿರ್ತಕ್ಕಂಥ ನಿರ್ಧಾರ ಕೈಗೊಳ್ತಾರೆ ಅಂತ. ನನ್ನ ಪ್ರಶ್ನೆ, ಕೇಂದ್ರದ ಇಲಾಖೆ ಅಧಿಕಾರಿಗಳು ನಿಧಿ ಅಲ್ಲ ಅಂತ ಹೇಳಿದ್ದಾರಲ್ಲ, ಅದರ ಮೇಲೆ ಅವರು ಕ್ರಮ ಕೈಗೊಳ್ಳಬೇಕಾ ಅಥವಾ ನೀವು ನಿಧಿ ಹೌದು ಅಂತ ಹೇಳಿದ್ದಾರೆ ಅಲ್ಲ ಅಂತ ಹೇಳಿದ್ದಾರೆ, ಇದಕ್ಕೆ ನೀವು ಹೌದು ಅಂತ ಹೇಳ್ತಾ ಇದ್ದೀರಿ. ಇಲ್ಲಿ ಜಿಲ್ಲಾಧಿಕಾರಿಗಳ ಅವರು ಮುಂದೆ ಏನು ಮಾಡಬಹುದು ಅಂತ, ಯಾಕಂದ್ರೆ ಗೊಂದಲಕ್ಕೀಡು ಮಾಡಿಬಿಟ್ರೆ ಎರಡೂ ಇಲಾಖೆ ಅಧಿಕಾರಿಗಳು ಕೂಡಿ.
ಸರ್ ಏನಂದರೆ ಈಗ ಅವರು ನಮ್ಮಿಂದ ಒಂದು ವರದಿ ತೊಗೊಳ್ತಾರೆ ಸರ್, ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ಇದೆ, ಅದು ಆಂಟಿಕ್ಕೋ ಇದು ಅದು ಎಷ್ಟು ವರ್ಷದ್ದು ಏನು ಅಂತ ನಾವು ಖಂಡಿತ ಅದು ರಿಪೋರ್ಟ್ ಕೊಡ್ತೀವಿ ಸರ್. ಅದ್ರ ಮೇಲೆ ಅವರು ಆಕ್ಷನ್ ತೊಗೊಳ್ತಾರೆ ಸರ್.
ಓಕೆ ಎಸ್ ಓಕೆ, ಇದು ಅಲ್ಲಿ ಅಲ್ಲಿ ಬಿಟ್ಬಿಡೋಣ ಸರ್, ಹೌದು ಅಲ್ವೋ ಆಗಲಿ, ನಿರ್ಧಾರ ಆಗಲಿ.
ಹ್ಞೂ
ಈಗ ನಮ್ಮ ಪ್ರಶ್ನೆ, ಅದು ಬಡ ಕುಟುಂಬ ತುಂಬಾನೇ ಕಷ್ಟದಲ್ಲಿದ್ದಾರೆ. ಯಾಕೆಂದರೆ ಈ ಕ್ಷೇತ್ರದ ಜಿಲ್ಲಾ ಪಂಚಾಯತಿಯ ಮಾಜಿ ಸದಸ್ಯರಾಗಿ ಅಧ್ಯಕ್ಷರಾದಂಥವ್ರು ಇದ್ದಾರೆ, ಜೊತೆಗೆ ಈ ಅಧಿಕಾರದ ಸದಸ್ಯರು ಕೂಡ ಇದ್ದಾರೆ. ಅವರಿಗೆ ತುಂಬಾನೇ ಗೊತ್ತಿದೆ ಅವರ ಸಂಕಷ್ಟ, ಅವರ ಪರಿಸ್ಥಿತಿ. ಈ ಸಂದರ್ಭದಲ್ಲಿ ಅವ್ರದ್ದು ಆತಂಕ, ಅಳಲು, ದುಃಖ, ದುಮ್ಮಾನ, ನೋವು ಏನಂತ ಹೇಳಿದ್ರೆ, ಇವರು ದಿನ ಒಬ್ಬರು ಅಧಿಕಾರಿಗಳು ಬರ್ತಾರೆ, ಅವ್ರು ಹೌದು ಅಂತಾರೆ, ಇವ್ರು ಅಲ್ಲ ಅಂತಾರೆ. ಇವ್ರು ಹೌದು ಅಲ್ಲ ಮಾಡ್ಕೊತ ಹೊಂಟ್ರೆ ನಮ್ಮ ಮನೆ ಕಟ್ಟಬೇಕಾ ಬೇಡವಾ, ಅವರು ಕಟ್ಟಬೇಕು ಬೇಡವೋ, ಆ ಕ್ವಶನ್ ಮಾರ್ಕಲ್ಲಿದ್ದಾರೆ. ಅವ್ರಿಗೇನು ಹೇಳ್ತೀರಿ? ಅವರ ಸಂಕಷ್ಟಕ್ಕೆ ಈ ತಕ್ಷಣವೇ ನೀವು ಹೇಳ್ತಕ್ಕಂಥದ್ದೇನು
ಸರ್? ಏನಿಲ್ಲ, ಈಗ ನಾನು ಜಿಲ್ಲಾಡಳಿತ ಸಂಪರ್ಕಿಸಿ ಸರ್, ಏನೇನು ಮಾಡ್ಬೋದು ಏನು ಅವ್ರಿಗೆ ತೊಂದರೆ ಆಗದ ರೀತಿಯಲ್ಲಿ ಅದ್ರ ಬಗ್ಗೆ ಚರ್ಚೆ ಮಾಡಿ ಮುಂದಿನ ಕ್ರಮ ಕೈಗೊಳ್ತೀವಿ ಸರ್. ಖಂಡಿತ ಅವ್ರಿಗೆ ತೊಂದರೆ ಆಗೋ ರೀತಿ ಯಾವುದೂ ಆಗಲ್ಲ ಸರ್.
ಸರ್? ಒಂದೊಮ್ಮೆ ನೀವು ನಿಧಿ ಅಂತಾನೇ ಸಾಬೀತಾದರೆ ಈ ಕುಟುಂಬಕ್ಕೆ ನೀವು ಹೇಳ್ತಾ ಇದ್ರಿ ನೈನ್ಟೀನ್ ಸಿಕ್ಸ್ಟಿ ಟೂ ಆ್ಯಕ್ಟ್ ಪ್ರಕಾರ ಅವ್ರಿಗೆ ಇಷ್ಟು ಹೋಗುತ್ತೆ, ಇಷ್ಟು ಹೋಗಲ್ಲ, ಹೋದರೆ ಏನು ಹೋಗುತ್ತೆ, ಅವ್ರಿಗೇನು ಸಿಗ್ಬೋದು?
ಹ್ಞೂ
ಯಾಕೆಂದರೆ ಈಗ ಅವರು ಮಾನವೀಯತೆಯಿಂದ ಕೊಟ್ಟಿರುವಂಥ ಚಿನ್ನದ ಹಾಗೇನೆ ಇನ್ನೊಂದು ಕಡೆ ಏನಾದರೂ ಕೂಡ, ಯಾಕೆಂದ್ರೆ ಐತಿಹಾಸಿಕ ಸ್ಥಳ ಸಿದ್ದು ಪಾಟೀಲ್ ಏರಿಯಾದಲ್ಲಿ ಪೂರ್ತಿ ಬಂಗಾರನ ಇದ್ಬಿಟ್ರೆ ಅವರು ಕೂಡ ಹಿಂಗೆ ಮುಂದೆ ಮುಂದೆ ಕೊಡ್ಬೇಕಲ್ವಾ?
ಹ್ಞೂ ಹ್ಞೂ ಹೌದು ಹೌದು ಸರ್.
ಸೊ ಆ ಕಾರಣಕ್ಕೆ ಕೇಳ್ತಾ ಇದ್ದೀನಿ, ಅವ್ರಿಗೇನು ಅಂತ.
ಸರ್ ಎಲ್ಲರಿಗೂ ಅದೇ ಮಾತು ಹೇಳೋದು, ಇವತ್ತು ಏನು ಪ್ರಾಮಾಣಿಕವಾಗಿ ಕೊಟ್ಟರು ಇವತ್ತು ಅವ್ರಿಗೆ ಅದಕ್ಕೆ ತಕ್ಕಂಥ ಬಹುಮಾನ ಪರಿಹಾರ ಸಿಗುತ್ತೆ ಸರ್. ಮುಂದೆ ಕೊಡ್ತಕ್ಕಂಥವ್ರಿಗೂ ಅದೇ ರೀತಿ ಸಿಗುತ್ತಾರೆ ಸರ್, ಸಿಗುತ್ತೆ ಸರ್ ನಮ್ಮ ಪ್ರಕಾರ ಖಂಡಿತ ಸಿ.
ಅಂದ್ರೆ ಸಿಗತ್ತೆ ಅಂತೀರಿ ಇನ್ನೂ ಇಲ್ಲಿ?
ಯಾಕಂದರೆ ಇದು ರಾಷ್ಟ್ರಕೂಟರ ಒಂಬತ್ತು ಹತ್ತನೇ ಶತಮಾನ ಆ್ಯಕ್ಚುಲಿ ಶಿಲಾಯುಗದ ಏನು ಮಾನವ ಬಟ್ಟೆ ಧರಿಸ್ತಿಲ್ಲ ಆ ಪೀರಿಯಡಿಂದಲೂ ಜನವಸತಿ ಇರ್ತಕ್ಕಂಥದ್ದು. ನಮ್ಮ ಇಲಾಖೆಯಲ್ಲಿ ಎಕ್ಸ್ಕವೇಷನ್ ಆಗಿದೆ, ಅವ ಶಿಲಾಯುಗದ ಆಯುಧಗಳು ಸಿಕ್ಕಿದೆ, ಅವರು ವಾಸ ಮಾಡ್ತಕ್ಕಂಥ ವಾಸದ ಸ್ಥಾನ ಸಿಕ್ಕಿದೆ.
ಓಕೆ,
ಹಾಗಾಗಿ ಇದು ಶಿಲಾಯುಗದ ನೆಲೆ ಸರ್. ಇದು ಇದು ಖಂಡಿತ ಸಿಗುತ್ತೆ ಸರ್. ಬಟ್ ಏನೋ ಪ್ರೋಸೆಸ್ ಇದೇನಿದೆ ಒಂದು ಒಳ್ಳೆಯ ಅವಕಾಶ ಸರ್. ಮತ್ತು ಇವ್ರು ಕೊಟ್ಟಿರ್ತಕ್ಕಂಥ ಅವ್ರಿಗೆ ಪ್ರಾಮಾಣಿಕತೆಗೆ ನಾವು ಮೆಚ್ಚಬೇಕಾಯ್ತು. ಇದು ಏನಾರ ಈ ಊರಲ್ಲಿ ಇದಾಗ್ತಾ ಹೋದ್ರೆ ಈಗ ನಾವು ಪರಿಹಾರ ಕೊಟ್ಟರೆ ನೆಕ್ಸ್ಟು ಸಿಕ್ಕೋರು ಕೊಡ್ತಾರೆ, ಗಮನಕ್ಕೆ ತರ್ತಾರೆ, ನಮಗಿನ್ನೂ ಊರು ಇಂಪ್ರೂವ್ಮೆಂಟ್ ಆಗುತ್ತೆ. ತುಂಬ ಖುಷಿ ವಿಚಾರ ಸರ್ ಇದು.
ನಿಮ್ಮ ಮಾತನ್ನು ಆಧರಿಸಿ ಹೇಳೋದಾದ್ರೆ ನಿಮ್ಮ ಇಲಾಖೆ ಅಧಿಕಾರಿಗಳು ಮೈಕ್ ಮುಂದೆ ಬರದೇ ಇರುವಂಥವ್ರು ಒಂದು ಮಾತು ಹೇಳ್ತಾ ಇದ್ರು, ಈಗ ಇಲ್ಲಿ ಸಿಕ್ಕಿದೆ ಅಂದ್ರೆ ಇನ್ನೂ ಸಿಗುತ್ತೆ, ಹಾಗಾಗಿ ಮತ್ತೆ ಶೋಧನೆ ಮಾಡಬೇಕಾಗತ್ತೆ, ಆ ಕುಟುಂಬಕ್ಕೆ ಆತಂಕ, ಮತ್ತೆ ಅಲ್ಲಿ ಇನ್ನೊಂಚೂರು ಅಕ್ಕಪಕ್ಕದ ಮನೆಗೂ ಕೈ ಹಚ್ಚಿಬಿಡ್ತಾರೋ ಅಂತ. ಆ ನಿಟ್ಟಿನಲ್ಲಿ ನೀವೇನು ಹೇಳ್ತೀರಿ?
ಇಲ್ಲ ಸರ್, ಆ ರೀತಿ ಏನಿಲ್ಲ. ಈಗ ಸಿಕ್ಕಿರೋ ಈಗ ಗಮನಕ್ಕೆ ತಂದಿದ್ದಾರಲ್ಲ ಸರ್, ಅದೇ ರೀತಿ ಅದು ಒಂದೇ ಹತ್ರ ಇರುತ್ತೆ ಈಗಂತಲ್ಲ ಸರ್. ಅದು ಇದು ಜನವಸತಿ ಇರ್ತಕ್ಕಂಥ ಪ್ರದೇಶ ಅಲ್ವಾ, ಅಲ್ಲಲ್ಲಿ ಹೇಗಿದೆಯೋ ಏನೋ ಗೊತ್ತಿಲ್ಲ.
ಅಲ್ಲ, ಹೆಂಗೂ ಬಂದ್ರಿ ಒಂದ್ಸಲ ಮಾಡೇ ಬಿಡ್ರಿ ಅಂತ ಆಗ್ಲಿ. ಎಸ್, ಇದಿಷ್ಟು ಈ ಪುರಾತತ್ವ ರಾಜ್ಯ ಮಟ್ಟದ ಅಧಿಕಾರಿ ಹೇಳೋದಾದ್ರೆ ಇಲ್ಲಿ ಸಿದ್ದು ಪಾಟೀಲ್ ಇದ್ದಾರೆ, ಅವರು ಇದೇ ಕ್ಷೇತ್ರದಿಂದ ಸದಸ್ಯರಾಗಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು ಕೂಡ ಆದಂಥವ್ರು. ಸರ್, ಈಗ ನಿನ್ನೆಯಿಂದ ಮೊನ್ನೆಯಿಂದ ಈ ಪ್ರಕರಣ ಬೆಳಕಿಗೆ ಬಂದಾಗಿನಿಂದ ಅಧಿಕಾರಿಗಳು ಬರ್ತಾ ಇದ್ದಾರೆ, ತಾವು ಕೂಡ ಈ ಬಗ್ಗೆ ಸಿ ಎಂ ಅವ್ರ ಜೊತೆಗೂ ಕೂಡ ಮಾತನಾಡಿದಿರಿ. ಈ ಬಗ್ಗೆ ನಿಮ್ಮ ಸ್ಟ್ಯಾಂಡ್ ಏನು, ನಿಮ್ಮ ಗ್ರಾಮದ ಬಗ್ಗೆ ಇಲ್ಲಿ ಒಬ್ಬ ಜನಪ್ರತಿನಿಧಿಯಾಗಿ ನಿಮ್ಮದು ನಿಲುವೇನು ಅಂತ?
ನಮಸ್ಕಾರ. ಈ ಏನು ನಮ್ಮ ಮೊನ್ನೆ ಶನಿವಾರ ಮಧ್ಯಾಹ್ನ ನನಗೆ ಮೂರು ಮೂರು ಗಂಟೆಗೆ ಫೋನ್ ಬರ್ತೈತೆ ಒಂದು ಗ್ರಾಮ ಪಂಚಾಯತಿ ಸದಸ್ಯರಿಂದ. ಏನು ಫೋನ್ ಬರ್ತದೆ, ಇಲ್ಲ ಬಂಗಾರ ಸಿಕ್ಕೈತಿ, ನೀವು ಜಲ್ದಿ ಬರ್ರಿ ಅಂತೇಳಿ. ಅವ್ರು ಹೇಳಿದ ತಕ್ಷಣ ಒಂದು ಐದು ಹತ್ತು ನಿಮಿಷದಲ್ಲಿ ನಾನು ಬಂದು ನೋಡಿದೆ. ಅದು ಬಂಗಾರದ ಒಂದು ಸಣ್ಣ ತಂಬಿನಲ್ಲಿ ಇತ್ತು. ನಾನು ಕೂಡಲೇ ನಮ್ಮ ಸಚಿವರಾದಂಥ ಎಚ್ ಕೆ ಪಾಟೀಲ್ ಸಾಹೇಬರಿಗೆ ಕಾಲ್ ಮಾಡಿದೆ. ಅವರೆಲ್ಲ ಜಿಲ್ಲಾಡಳಿತವನ್ನು ಕಳಿಸ್ಕೊಡ್ತೀನಿ ಅಂತ ಹೇಳಿದರು. ಹತ್ತು ಹತ್ತು ನಿಮಿಷದಲ್ಲಿ ಎಸ್ ಪಿ ಅವರು, ಎ ಡಿ ಸಿ ಅವರು, ಎ ಸಿ ಅವರೆಲ್ಲ ಬಂದರು. ಏನು ನಮ್ಮ ರಾಜ್ಯ ಪುರಾತತ್ವ ಇಲಾಖೆ ಮತ್ತು ಖಜಾನೆಯ ಒಂದು ಏನು ಕಾನೂನಿನ ಪ್ರಕಾರ ಏನು ಪ್ರೊಸೀಜರ್ ಪಂಚನಾಮೆ ಆಯಿತು, ಅದರ ಪ್ರತಿಯೊಂದು ವಸ್ತುವಿನ ತೂಕ ಆಯಿತು, ಎಷ್ಟು ಸಾಮಾನದಂತ ಎಲ್ಲ ಮಾಡಿಕೊಂಡು ಅದನ್ನು ಸೀಸ್ ಮಾಡಿ ಜಿಲ್ಲಾಡಳಿತದವರು ತೊಗೊಂಡು ಹೋದರು. ತೊಗೊಂಡು ಹೋದ ತಕ್ಷಣ ನಿನ್ನೆ ರಾಜ್ಯ ರಾಷ್ಟ್ರ ಏನು ನಮ್ಮ ಕೇಂದ್ರ ಭಾರತೀಯ ಪುರಾತತ್ವ ಇಲಾಖೆಯ ಒಬ್ಬರು ಅಧಿಕಾರಿಗಳು ಬಂದು ಇದು ನಿಧಿ ಅಲ್ಲ ಅಂತ ಹೇಳಿದರು. ಅವರು ಒಂದು ತಪ್ಪು ಕಲ್ಪನೆಯಿಂದ ಹೇಳಿದಾರಂತ ನಾನು ಅನ್ಕೋತೀನಿ. ಯಾಕಂದ್ರೆ ಇದು ಸಿಕ್ಕಿದ್ದು ನಿನ್ನೆಲ್ದ ಮೊನ್ನೆ ಶನಿವಾರ, ಅವ್ರು ಬಂದಿದ್ದು ನಿನ್ನೆ ಮಧ್ಯಾಹ್ನ. ಅದನ್ನು ಯಾವುದೂ ಒಂದು ಸಾಮಾನ್ಯ ಆಭರಣಗಳನ್ನು ಯಾವುದೂ ನೋಡ್ಲಾರ್ದ ಇದು ನಿಧಿ ಅಲ್ಲ, ನಿಮ್ಮ ಪೂರ್ವಜರು ಸಿಕ್ಕಿದ ಅಂತೇಳಿ ತಪ್ಪು ಮಾಹಿತಿ ಕೊಟ್ಟಾರ ಏನೋ ಅಂತ ನನಗೆ ಅನಿಸ್ತಾ ಇದೆ. ಯಾಕಂದ್ರೆ ಆಮೇಲೆ ನಮ್ಮ ಊರನವರು ನಮ್ಮ ನಿಮ್ ನಿಧಿ ಅಲ್ಲ ಅಂದ್ರೆ ನಮಗೆ ಕೊಡ್ರಿ ಅಂತ ಅವ್ರು ಕೇಳಿದಾರೆ. ಅವ್ರು ಕೇಳಿದಾಗಿಲ್ಲ ಸಂಶೋಧನೆ ಮಾಡ್ಬೇಕು ನಾವು, ಅದು ಏನನ್ನು ಚೆಕ್ ಮಾಡ್ಬೇಕು ಅಂತ ಅಂದಾರೆ. ಏನೂ ಸಂಶೋಧನೆ ಮಾಡ್ಲಾರ್ದ ಚೆಕ್ ಮಾಡ್ಲಾರ್ದ ಇದು ನಿಧಿ ಅಲ್ಲ, ಇದು ನಿಮ್ಮ ಪೂರ್ವಜರು ಅಂತ ಅನ್ನೋದು ಇದು ಒಂದು ತಪ್ಪು. ನಮ್ಮ ಊರಿನವ್ರಿಗೆ ಒಂದು ಗೂಡಾಪೆ ಇದನ್ನು ಕೊಟ್ಟು ಊರಿನ ಜನರ ದಾರಿ ತಪ್ಪಿಸುವಂಥ ಕೆಲಸ ಆಗ್ತಾಯಿದೆ. ನಾನು ಮತ್ತು ಮುಂಜಾನೆ ಅವ್ರ ಮನೆಗೆ ಹೋದೆ, ಏನಪ್ಪ ನಿಮ್ಮದು ಇದು ಅಂತ ಕೇಳಿದಾಗ, ಇಲ್ಲ ನಮ್ಗದು ಬ್ಯಾಡ್ರಿ, ನಮ್ಮ ನಮ್ದಲ್ಲ ಅದು, ನೀವು ಏನಾರು ಮಾಡಿ ಎಚ್ ಕೆ ಪಾಟೀಲ್ ಸಾಹೇಬ್ರಿಗೆ, ಸಿ ಸಿ ಪಾಟೀಲ್ ಸಾಹೇಬ್ರಿಗೆ ಕೇಳಿಕೊಂಡು ನಮಗೊಂದು ನಿವೇಶನ ಮನೆ ಕಟ್ಟಿಸ್ಕೊಟ್ರೆ ಸಾಕು, ನಮ್ಮ ಹುಡುಗಗೆ ಒಂದು ದಾರಿ ಮಾಡ್ರಿ ಅಂತ ಇಷ್ಟು ಪ್ರಾಮಾಣಿಕವಾಗಿ ಅವರು ಹೇಳಿದ್ರು. ನಾನು ತಕ್ಷಣ ಮಾನ್ಯ ಸಚಿವರಿಗೆ ಕರೆ ಮಾಡಿದಾಗ ಎಲ್ಲ ಅವ್ರದ್ದು ಏನೂ ಬೇಡಿಕೆ ಇಲ್ಲ, ಇರೋ ಬೇಡಿಕೆ ನಿವೇಶನ ಮತ್ತು ಒಂದು ಮನೆ ಕಟ್ಟಿಸ್ಕೊಳ್ಳೋದೈತೆ ಸರ್, ಅವ್ರಿಗೇನಾದರೂ ಅನುಕೂಲ ಮಾಡಲೇಬೇಕಂದ್ರೆ ಅವರು ಮಾನ್ಯ ಸಚಿವರು ಒಂದೇ ಮಾತು, ಅವನ ಪ್ರಾಮಾಣಿಕತೆಗೂ ಬೆಲೆ ಕಟ್ಟೋಕ್ಕಾಗಲ್ಲ, ಆ ನಿಧಿಗೂ ಬೆಲೆ ಕಟ್ಟೋಕ್ಕಾಗಲ್ಲ, ಅವ್ನಿಗೆ ಸೂಕ್ತ ಏನು ನಾನು ಎಲ್ಲ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಅವ್ನಿಗೆ ಸೂಕ್ತ ಯಾವುದೇ ಒಂದು ತೊಂದರೆ ಆಗಲಾರ್ದಂಗೆ ಅವ್ರಿಗೆ ಅನುಕೂಲ ಮಾಡಿಕೊಡ್ತೀನಿ ಅನ್ನೋ ಮಾತು ತಿಳಿಸಿದ್ದಾರೆ. ಕೂಡಲೇ ಅವರು ಇನ್ನೂ ಕೆಲವೇ ದಿನಗಳಲ್ಲಿ ಆಗಮಿಸಿ ಸ್ಥಳ ಪರಿಶೀಲನೆ ಮಾಡಿ ಆ ಕುಟುಂಬಕ್ಕೆ ಒಂದು ಆಧಾರ ಸ್ತಂಭವಾಗಿ ನಿಲ್ತಾರೆ ಅನ್ನೋದಕ್ಕೆ ಯಾವುದೇ ಒಂದು ಸಂಶಯ ಬೇಡ.
ಅಂದರೆ ನಿಮ್ಮ ಪ್ರಕಾರ ಖಂಡಿತವಾಗಿ ಕೂಡ ಆ ಕುಟುಂಬದ ಜೊತೆಗೆ ನೀವು ಇರ್ತೀರಿ, ಅವರ ಪ್ರಾಮಾಣಿಕತೆಗೆ ಒಂದು ಬೆಲೆ ಕೊಡ್ತೀರಿ.
ಹೌದು ಹೌದು, ಅದು ಮಾತ್ರ ನೂರಕ್ಕೆ ನೂರು ಸತ್ಯ. ಯಾಕಂದರೆ ನಾನು ಈ ಊರಿನವಾಗಿ, ಈ ಊರಿನ ಜನಪ್ರತಿನಿಧಿಯಾಗಿ ಮೊದಲು ನಾ ಆ ಕುಟುಂಬದ ಒಂದು ಆಗು ಹೋಗುಗಳ ಬಗ್ಗೆ ನಾನು ವಿಚಾರ ಮಾಡಬೇಕು. ಅದ್ರ ಪ್ರಕಾರವಾಗಿ ಅವ್ರ ಮನೆಗೆ ಹೋಗಿ ನಾವು ಅವ್ರಿಗೆ ಮಾನ್ಯ ಸಚಿವರು ಮತ್ತು ಶಾಸಕರ ಒಂದು ಮಾತು ಕೇಳಿ ಅವರಿಗೆ ಒಂದು ಮಾತು ಕೊಟ್ಟು ಬಂದೀನಿ. ಅದ್ರ ಪ್ರಕಾರ ಅವರು ಏನಾದರೂ ದಾರಿ ಮಾಡಿಕೊಡ್ರಿ, ನಮಗೇನು ಯಾವುದೇ ರೀತಿಯಾದಂಥ ಆ ಬಂಗಾರದ ಒಂದು ನಿಧಿಯ ಒಂದು ಗುಂಜು ನಮಗೆ ಬೇಡ ಅಂತೇಳಿ ನಮಗೆ ಮಾಹಿತಿ ಕೊಟ್ಟಿದ್ದಾರೆ.
ಈಗ ಗೌಡ್ರೆ, ಕೇಂದ್ರದ ಅಧಿಕಾರಿಗಳು ಬಂದು ಹೋದರು, ಅವರು ಹಂಗಂತ ಹೇಳಿದರು, ಇವ್ರು ಹೆಂಗೆ ಹೇಳಿದರು, ಇದ್ರ ನಡುವೆ ಎಲ್ಲ ಒಂದು ಕಡೆ ರಾಜಕೀಯಕ್ಕೆ ತೊಗೊಂಡ್ಬಿಡುತ್ತಾ ಹೆಂಗೆ ಅಂತ?
ಇಲ್ಲ, ಯಾವುದೇ ರೀತಿಯಂಥ ರಾಜಕಾರಣ ನಮ್ಮೂರಾಗಂತರೂ ಯಾವ ರಾಜಕಾರಣ ಆ ಥರ ಮಾಡೋದಲ್ಲ. ನಾವೆಲ್ಲರೂ ಒಂದೇ ಗ್ರಾಮಸ್ಥರಾಗಿ ಇಲೆಕ್ಷನ್ ಬಂದಾಗ ಅಷ್ಟೇ ರಾಜಕಾರಣ ಬಿಟ್ಟರೆ ನಾವೆಲ್ಲ ಅಣ್ಣತಮ್ಮಗಳು, ಮಾವ ಅಳಿಯ ಕಾಕ ಮಗನಾಗಿನ ನಾವೆಲ್ಲ ಯಾವುದೇ ಜಾತಿ ಭೇದ ಧರ್ಮ ಪಕ್ಷ ಯಾವುದೂ ನಮ್ಮೂರಲ್ಲಿ ಅದನ್ನು ನಡೆಸ್ಕೊಟ್ಟಿಲ್ಲ, ನಡೆಸ್ಕೊಡೋದನ್ನೇ ಇಲ್ಲ.
ಹ್ಞೂ ಹ್ಞೂ
ಆ ಥರ ಏನಾಗಿಲ್ಲ ರೀ. ಇಲ್ಲಾಂದ್ರೆ ಅವ್ರು ತಕ್ಕೋಬೇಕಾಗಿತ್ತಂದ್ರೆ ನಮ್ಗೆ ಹೇಳ್ತಿದ್ದನ್ನೇ ಇಲ್ಲ. ಆ ಹುಡುಗ ಒಂದು ಇಪ್ಪತ್ತು ಮನೆ ಇಪ್ಪತ್ತು ಮನೆ ಇಲ್ಲ ಇಲ್ಲ ಆ ಥರ ಆಗಿಲ್ಲ. ಒಂದು ಇಪ್ಪತ್ತು ಮನೆ ತೋರಿಸಿದಾನ್ರಿ ಅವ. ಎಲ್ಲರೂ ಅವ್ರ ಮನ್ಯಾನಾರ ಏ ನಮ್ಗೇನು ಗೊತ್ತಿಲ್ಲ, ಅಲ್ಲೇ ಎಲ್ಲರೂ ಹೋಗೋದು ಬಿಡು, ತಿಪ್ಪ್ಯಾಗ ಹೋಗೋದು ಬಿಡು ಅಂತಂದ್ರೆ. ಆದರೂ ಆ ಹುಡುಗ ಬಂದು ಮೆಂಬರಿಗೆ ತೋರಿಸ್ತಾನೆ. ಮೆಂಬರ್ ತಕ್ಷಣ ನಾ ವಿಡಿಯೋ ಮಾಡಿ ಫೋಟೋ ಮಾಡಿ ಹಾಕ್ರಿ ಅಂತ ಹೇಳಿದೆ. ಅವ್ರು ಆಗ ವಿಡಿಯೋ ಮಾಡಿ ಫೋಟೋ ಮಾಡಿ ನನಗೆ ಹಾಕಿದ್ರು. ಹಾಕಿದ ಗುಟ್ಟ ಒಂದು ಎಂಟು ಒಂಬತ್ತು ನಿಮಿಷಕ್ಕೆ ನಾ ಇಲ್ಲಿ ಬಂದಿದ್ದೇನೆ. ಬಂದು ನಾನು ಸೀದಾ ಸಾಹೇಬ್ರಿಗೆ ಫೋನ್ ಮಾಡಿದ್ದೀನಿ. ನಾವು ಬಂದು ಅದನ್ನು ಚೆಕ್ ಮಾಡೋ ಸದ್ಯಕ್ಕೆ ಲೈವ್ ವಿಡಿಯೋ ಮಾಡಿಸೀನಿ ರೀ ನಾನು. ಯಾವುದೇ ರೀತಿಯ ಯಾರ ಮೇಲೂ ಸಂಶಯ ಆಗಬಾರ್ದು ಅನ್ನೋದಕ್ಕೆ ಲೈವ್ ವಿಡಿಯೋ ಮಾಡಿಸಿದ್ದೇನೆ.
ಎಸ್, ಇದಿಷ್ಟು ಇಲ್ಲಿನ ಆ, ಮ- ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರು ಜೊತೆಗೆ ಈ ಪ್ರಸ್ತುತ ಈ ಈ ಆಯೋಗ ಏನಿದೆ ಇದರ ಸದಸ್ಯರಾಗಿರುವಂಥವರು, ಆ, ಪ್ರಾಧಿಕಾರದ ಸದಸ್ಯರಾಗಿರುವಂಥ ಸಿದ್ದು ಪಾಟೀಲರ ಮಾತು. ಕ್ಯಾಮ್ರಾ ಪರ್ಸನ್ ವಿಜಯಕುಮಾರ್ ಜೊತೆ ಆನಂದ ವಿರಕ್ತಮಠ, RISE OF NEWS, Gadag.